Hello guys, welcome to my YouTube channel. ನಮ್ಮ ತಮ್ಮ ನಿನ್ನೆ ರಾತ್ರಿ ಒಂದು Vlog ಮಾಡಿಯಾನೆ, ಎಲ್ಲರೂ ಹೋಗ್ಬಿಟ್ಟು ನೋಡ್ಕೊ ಬನ್ನಿ. ಈಗ ಅದೇ ವಿಡಿಯೋ ಹಾಕಿದ್ದೀನಿ, ಮುಂದೆ ಬರೋದೇ ಆ ವಿಡಿಯೋ, ನಿನ್ನೆ ರಾತ್ರಿ ಮಾಡಿರೋ vlog. ಆ್ಯಂಡ್ ಕಮೆಂಟಲ್ಲಿ ತಿಳಿಸಿ ಹೇಗಿದೆ ಅಂತ. ಇನ್ನೂ ಯಾರೆಲ್ಲ ನನ್ನ ಯೂಟ್ಯೂಬ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದೆ ಒಳ್ಳೊಳ್ಳೆ ಕಂಟೆಂಟಲ್ಲಿ ಬರ್ತೀವಿ, ಸುಮ್ಮನೆ ತಮಾಷೆ ಎಲ್ಲ ಮಾಡ್ತಾ ಇರ್ತೀವಿ, ಒಳ್ಳೊಳ್ಳೆ ವ್ಲಾಗ್ಸ್ ಮಾಡ್ತಾ ಇರ್ತೀನಿ. ಆ್ಯಂಡ್ ಶೇರ್ ಮಾಡೋದು ಮರಿಬೇಡಿ.
ಫುಲ್ ಬಾಯ್ಸ್ ನಡೀತಾ ಇದೀವಿ. ಇವರೇ ನಮ್ಮ ಆಂಟಿ, ಹೆಸರೇಳಿ ಆಂಟಿ.
ಆಂಟಿ ಆರಾಮ?
ಬರೋಣ. ನನ್ನ ಶಿಷ್ಯ, ಫಸ್ಟ್ ನನ್ನ ಮಗ. ಏಯ್ ಶಿಷ್ಯ, ಇವರು ನಮ್ಮ ತಾತ ಗೊತ್ತಲ್ಲ ಎಲ್ಲರಿಗೂ. ಆಯನ್ ತಡಿ, ನಮ್ಮ ಅಮ್ಮಗೆ ಸೈಕ್ ಮಾಡ್ಬಾರ. ಇವನು ನಮ್ಮ ಚಡ್ಡಿ ದಿಲ್ಲಿ ಅಂತ, ಚಡ್ಡಿ ದಿಲ್ಲಿ ಅವರೇ ಇಲ್ಲಿ ಇಲ್ಲಿ ದಿಲ್ಲಿ ಅವರೇ. ಇವರು ನಮ್ಮ ಕೆಲಸದ ಆಂಟಿ. ಆಂಟಿ ಇಲ್ಲಿ ಚೀಸ್ ಚೀಸ್ ಆಂಟಿ. ಇಲ್ಲಿ ನಮ್ಮ ಆಂಟಿ ಅವ್ರು ನೋಡಿ ಹೊಸ.
ಒಂದ್ ಬಾಗ್ಲಕ್ಕೆಲ್ಲ ನೀಟಾಗಿ ತಿಗ ತೊಳ್ಕೊಳಲ್ಲ ಇವನು ಒಂದು ಯೂಟ್ಯೂಬರ್.
ನಾನಲ್ಲ, ಇದು ಸುಜನಿಗೆ ಹೇಳ್ತಾರ. ಬನ್ನಿ ಮುಂದೆ. ಇವ್ರು ಗೊತ್ತಲ್ಲ, ಇಲ್ಲಿ ತಿರ್ಗಿ. ಮರ್ಯಾದೆ ಕಳೀತವ್ರೆ ಯಾರು ಇಲ್ಲಿ. ನಮ್ಮ ಚಡ್ಡಿ ಸಾಯಿಲ್ ಅಂತವ್ರೆ. ಡ್ರ್ಯಾಗರ್ ಎಲ್ಲ ತಾಬರಕ್ ಹೋಗಿದ್ರು ನೋಡಿ ಜಾಟ್. ಇಲ್ಲಿ ನಮ್ದು ಒಂದು ಆನೆ ಇದೆ ಅಂದ್ರೆ ಇದೆ ಶೂಟು. ನಡೆ.
ಮಾತಾಡೋಣ ಇಲ್ಲಿ.
ಇವರೇ ನಮ್ಮ ಆಂಟಿ.
ಯಾಕ ಯಾರ?
ಎಲ್ಲ ಆಂಟಿ, ನಿಮ್ಮಷ್ಟು ದೊಡ್ಡವರಲ್ಲ ನಾವು, ಕೈ ಮುಗಿಬೇಡಿ.
ಹಂಗಂದ್ರೆ ಶ್ರೀಮಂತ ಹೋಗಿ ಮುಚ್ಕೊಂಡು.
ಇಲ್ಲಿ ನೋಡಿ ಸಾಹಿಲ್ ಖಾನ್.
ಯಾವಾಗ್ಲೂ ಹಂಗೆ.
ನೋಡಿ ಇಲ್ಲಿ ಶಾಟ ಇದೆ.
ನನಗೆ ಬಂದಿದ್ದೆ, ಅವನಿಗೆ ಬಂದೇ ಇಲ್ಲ.
ಓ, ನೀನ್ ಹಾಕದೆ.
ಎಲ್ಲ ವಿಡಿಯೋ ನೋಡಿದ್ರೆ ಹೇಗಿದೆ ಅಂತ ಕಮೆಂಟಲ್ಲಿ ತಿಳಿಸಿ. ಆ್ಯಂಡ್ ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೂ ಒಳ್ಳೊಳ್ಳೆ ಕಂಟೆಂಟಲ್ಲಿ ಬರ್ತೀನಿ. ಓಕೆ ಗೈಸ್, ಬರೋಣ, ಬಾಯ್, ಸಿ you.